Lions Club shimoga, Lions Club shimogaದಲ್ಲಿ ಕಳೆದ 42 ವರ್ಷಗಳಿಂದ ಸೇವೆ ಮಾಡ್ತಾ ಬರ್ತಾ ಇದ್ದೀನಿ. ಮೊದಲನೇ ಸಾರಿ ಲಯನ್ಸ್ ಕ್ಲಬ್ನ ಅಧ್ಯಕ್ಷರಾಗಿರೋ ಸಮಯದಲ್ಲಿ ಶ್ರೀ ಶ್ರೀ ರವಿಶಂಕರ್ ಗುರೂಜಿ ಅವರನ್ನು ಲಯನ್ಸ್ ಸಂಸ್ಥೆಗೆ ಇನ್ವೈಟ್ ಮಾಡಿ ಕಾರ್ಯಕ್ರಮಗಳನ್ನು ಮಾಡಿದ್ವಿ. ಅವರು ಕಾರ್ಯಕ್ರಮದಲ್ಲಿ ಒಂದು ಮಾತನ್ನು ಹೇಳಿದರು, ಲಯನ್ಸ್ ಸಂಸ್ಥೆ ಮಾಡುವಂಥ ಸೇವೆಗಳನ್ನೆಲ್ಲ ನಾವು ಮೆಚ್ಚುತ್ತೀವಿ, ಸಾಮಾನ್ಯರು ಸರ್ವಸಾಮಾನ್ಯ ಈ ಸೇವಾ ಕಾರ್ಯಕ್ರಮದಲ್ಲಿ ನೀವು ಜೊತೆ ಸೇರಿಸ್ಕೋಬೇಕು ಅಂತ ಕೇಳಿಕೊಂಡ್ರು. ಆ ವರ್ಷದಲ್ಲಿ ಹಲವಾರು ಯುವಕರನ್ನು ಲಯನ್ಸ್ ಸಂಸ್ಥೆ ಸೇರಿಸ್ಕೊಂಡು ಲಿಯೋ ಕ್ಲಬ್ಬನ್ನು ನಾವು ಸ್ಟಾರ್ಟ್ ಮಾಡಿದ್ವಿ. shimoga ನಗರದಲ್ಲಿ ಅಂಧರಿಗೆ I operation ಮಾಡುವಂಥ ಕಾರ್ಯಕ್ರಮ ಮಾಡಿ ಲಯನ್ ಡಾಕ್ಟರ್ MC Modi ಅವರ ನೇತೃತ್ವದಲ್ಲಿ ಬಹಳ ಯಶಸ್ವಿಯಾಗಿ ಕಾರ್ಯಕ್ರಮಗಳನ್ನು ಮಾಡಿ ಜನರ ಮೆಚ್ಚುಗೆಯನ್ನು ಪಡೆದಿವಿ. ಅದೇ ರೀತಿಯಲ್ಲಿ ರಾಮಣ್ಣ ಸಿಟಿ ಪಾರ್ಕಲ್ಲಿ ನಡೆದಂಥ ಮಾಸ್ ಮ್ಯಾರೇಜ್ ಕಾರ್ಯಕ್ರಮದಲ್ಲಿ ನಮ್ಮ ಕ್ಲಬ್ ಭಾಗವಹಿಸಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಶಸ್ತಿಗಳನ್ನು ಪಡೆಯಿತು. ವಯಸ್ಕರ ಶಿಕ್ಷಣ ಸಮಿತಿಯಲ್ಲಿ GS Hegde ಬಸವನಕಟ್ಟೆಯವರಿದ್ದರು. ಅವರು ಲಯನ್ ಸಂಸ್ಥೆಯಲ್ಲಿ ಸಹ ಸದಸ್ಯರಾಗಿದ್ದರು. ಅವರ ನೇತೃತ್ವದಲ್ಲಿ ಇಡೀ ಜಿಲ್ಲೆಯಲ್ಲಿ ಹೋಗಿ ಪ್ರತಿಯೊಂದು ಹಳ್ಳಿ ಹಳ್ಳಿಗೂ ಹೋಗಿ ವಯಸ್ಕರ ಶಿಕ್ಷಣ ಸಮಿತಿಯ ಮಾಡಿ ಹಲವಾರು ಪ್ರಶಸ್ತಿಗಳನ್ನು ಪಡೆಯುವುದರೊಂದಿಗೆ shimoga ಜಿಲ್ಲೆ ಅಕ್ಷರ ಸ್ಥಾನದಲ್ಲಿ ಮೊದಲನೇ ಜಾಗವನ್ನು ಪಡೆಯುವಂತೆ ಮಾಡಿತ್ತು. ಬೇರೆ ವಯಸ್ಕರ ಶಿಕ್ಷಣ, ಮಾಸ್ ಮ್ಯಾರೇಜ್, I camp ಮಾತ್ರ ಅಲ್ಲ, shimoga ನಗರದಲ್ಲಿ Family Plan Association of India ಜೊತೆಯಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಲಯನ್ಸ್ ಸಂಸ್ಥೆ ಮಾಡಿತ್ತು. ಸಾರ್ವಜನಿಕ ಕುಂದುಕೊರತೆಗಳನ್ನು ಆಲೈಸಿ ರೈಲ್ವೆ ಸ್ಟೇಷನಲ್ಲಿ ವಯಸ್ಸಾದವರಿಗೆ, ಹಿರಿಯ ನಾಗರಿಕರಿಗೆ, ನಡೆಯಲು ಆಗದೇ ಇದ್ದವರಿಗೆ ವೀಲ್ ಚೇರ್ಗಳನ್ನು ಸಹ ಅಲ್ಲಿ ನೀಡಿದ್ದೇವೆ. ವಿಧವಾ ವಿವಾಹ ಮಾಡಿ ಬಂದಂಥ ರಾಮಣ್ಣ ಶೆಟ್ಟಿ ಪಾರ್ಕ್ ಒಂದು ಕಾರ್ಯಕಮಿಟಿ ಸದಸ್ಯರ ಜೊತೆಯಲ್ಲಿ ಮಾತಾಡಿ ಅಂಥವರಿಗೆ ಟೈಲರಿಂಗ್ ಮಿಷಿನ್ಗಳನ್ನು ಕೊಟ್ಟು ಅವರ ಜೀವನ ಸುಗಮವಾಗಿ ಆಗಲಿಕ್ಕೆ ಹಾದಿಯನ್ನು ಮಾಡಿಕೊಟ್ಟಿತ್ತು. ಇದೇ ರೀತಿಯಲ್ಲಿ shimoga ನಗರದ ಪಕ್ಕದಲ್ಲಿರುವಂಥ ಹೊಳೆಬನವಲ್ಲಿಯಲ್ಲಿ ಈ ಕ್ಯಾಟಲ್ ಶೋ ಒಂದನ್ನು ಮಾಡಿದ್ವಿ. ಹಲವಾರು ಕಾರ್ಯಕ್ರಮಗಳು ಆ ವರ್ಷದಲ್ಲಿ ಯಶಸ್ವಿಯಾಗಿ ಆಯಿತು. ಆ ಹಳೆಯ ನೆನಪುಗಳಿಗೆ.